ನಮಸ್ತೆ ಬಂಧುಗಳೇ ಎಚ್ ಎನ್ ಸಿ ಲೈವ್ಗೆ ಸ್ವಾಗತ ಈ ಬೃಹತ್ತಾದ ದೇಶದ ಒಂದು ನಗರ ಇಡೀ ದೇಶದ ಗಮನ ಸೆಳೆಯುತ್ತೆ ಸರ್ಕಾರಗಳನ್ನು ಉಳಿಸುತ್ತೆ ಬೀಳ್ಸುತ್ತೆ ಇರೋ ಸರ್ಕಾರಗಳಿಗೆ ತಲೆನೋವಾಗುತ್ತೋ ಖುಷಿ ಕೊಡುತ್ತೋ ಇಷ್ಟೆಲ್ಲ ಹಿನ್ನೆಲೆ ಮುನ್ನಲೆ ಇರ್ತಕ್ಕಂಥ ನಗರ ಆಂಧ್ರದ ಅಮರಾವತಿ ಎದ್ದು ಬಿದ್ದು ಎದ್ದು ಸ್ವರ್ಗ ಆಗುತ್ತೋ ಆಗುತ್ತೋ ಅಂತಕ್ಕಂಥ ಚಿಂತನೆಯನ್ನ ಹುಟ್ಟಾಕಿರ್ತಕ್ಕಂತಹ ನಗರ ಒಳ್ಳೆ ಸೌತ್ ಇಂಡಿಯಾ ಮೂವಿ ತರ ಮಸಾಲೆಯುಕ್ತ ಆಗಿದೆ ಈ ನಗರದ ಕತೆ ಅಮರಾವತಿ ವಿಚಾರ ಬಂದಾಗ ಒಂದಷ್ಟು ಪ್ರಶ್ನೆಗಳು ಹೇಳ್ತವೆ ಏನಪ್ಪ ಈ ಅಮರಾವತಿ ಕತೆ ನೋಡಿ ಈ ನಗರ ಆದರೆ ಯಾವುದೇ ಸ್ವರ್ಗಕ್ಕೆ ಕಡಿಮೆ ಇರೋಲ್ಲ ಇದರ ಪ್ಲಾನಿಂಗಿಗೆನೆ ಲಂಡನ್ನು ಸಿಂಗಪುರ್ನ ದೊಡ್ಡ ದೊಡ್ಡ ಆರ್ಕಿಟೆಕ್ಟ್ ಕಂಪ್ನಿಗಳು ನಮ್ಮ ದೇಶದ ದೊಡ್ಡ ದೊಡ್ಡ ಆರ್ ಕಿಟಕ್ ಕಂಪನಿಗಳು ಎಲ್ಲವೂ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾವೆ ಹೇಗೆ ಬಿಲ್ಡ್ ಆಗ್ತಾ ಇದೆ ಅಂತ ಹೇಳಿದ್ರೆ ಒಂದಷ್ಟು ಇನ್ಸ್ಪಿರೇಷನ್ ಈ ದೆಹಲಿಯ ಲುಟೆನ್ಸ್ ಏರಿಯಾ ಇದೆಯಲ್ಲ ತುಂಬಾ ಪಾಶ್ ಏರಿಯಾ ಅದನ್ನು ಕಾಪಿ ಮಾಡಿದ್ದಾರೆ ಇನ್ನು ಕೆಲವು ನ್ಯೂಯಾರ್ಕ್ನ ಸೆಂಟ್ರಲ್ ಪಾರ್ಕ್ ಏರಿಯಾ ಇದೆಯಲ್ಲ ಅದರಿಂದ ಇನ್ಸ್ಪೈರ್ ಆಗಿದೆ ಈ ನಗರ ಕಂಪ್ಲೀಟ್ ಆದ್ಮೇಲೆ ಭಾರತದ ಅತ್ಯಂತ ಮಾಡ್ರನ್ ಸಿಟಿ ಆಗುತ್ತೆ ಹೈಟೆಕ್ ಸಿಟಿ ಆಗುತ್ತೆ ಸ್ಮಾರ್ಟ್ ಸಿಟಿ ಆಗುತ್ತೆ ಇದು ಆಂಧ್ರದ ರಾಜಧಾನಿ ಅಮರಾವೆ ನಿಮ್ಮಲ್ಲೂ ಒಂದಷ್ಟು ಗೊಂದಲಗಳಿರ್ಬೋದು ಹೀಗಾಗಿ ಒಂದು ಹತ್ತಾರು ಪ್ರಶ್ನೆಗಳು ಹೇಳ್ತವೆ ಮೊದಲನೇದು ಈಗ ನೋಡಿ ಈಗಾಗಲೇ ಆಂಧ್ರದ ರಾಜಧಾನಿ ಹೈದರಾಬಾದ್ ಇದೆ ಹಾಗಾದರೆ ಮತ್ತೆ ಹೊಸ್ದಾಗಿ ಇನ್ನೊಂದು ರಾಜಧಾನಿ ಯಾಕೆ ಮತ್ತೊಂದು ಇಷ್ಟೊಂದು ವೈಭವಪೂರಿತವಾದಂತಹ ಮತ್ತೆ ಒಂದು ಹೈಟೆಕ್ ಆದಂತಹ ರಾಜಧಾನಿ ಮಾಡಬೇಕು ಅಂತೇಳಿ ಐಡಿಯಾ ಯಾರಿಗೆ ಬಂತು ಹೇಗೆ ಬಂತು ಮೊದಲು ಐಡಿಯಾ ಬಂದಿದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಗ್ಲೇನೆ ಪ್ಲಾನಿಂಗ್ ಆಗಿದ್ದಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗಡೆ ಪೂರ್ತಿ ಸಿಟಿನ ಕಂಪ್ಲೀಟ್ ಮಾಡಬೇಕು ಅಂತೇಳಿ ಯಾಕೆ ಆಗಲಿಲ್ಲ ಮುಂಚೆ ಇದಕ್ಕೆ ಐವತ್ತು ಸಾವಿರ ಕೋಟಿ ಬಜೆಟ್ ಇತ್ತು ಈಗ ಒಂದು ಲಕ್ಷ ಕೋಟಿ ಬಜೆಟ್ ಆಗಿದೆ ಯಾಕೆ ಇದಕ್ಕೆ ಆಂಧ್ರ ರಾಜಕಾರಣದಲ್ಲಿ ಆಗಿರ್ತಕ್ಕಂಥ ಮೇಲಾಟಗಳೇನು ಇದಕ್ಕೆ ಇಷ್ಟು ದುಡ್ಡಲ್ಲಿಂದ ಬರುತ್ತೆ ಜಾಗ ಎಲ್ಲಿಂದ ಸಿಗುತ್ತೆ ಈಗಿರ್ತಕ್ಕಂಥ ಮೋದಿ ಸರ್ಕಾರಕ್ಕೆ ಇದ್ರ ಬಗ್ಗೆ ನಿಲುವೇನು ಯಾಕೆ ಮೋದಿ ಸರ್ಕಾರಕ್ಕೆ ಇದು ಅಷ್ಟೊಂದು ಇಂಪಾರ್ಟೆಂಟ್ ಈ ನಗರ ಆಗೋದ್ರಿಂದ ಅಥವಾ ಆಗದೆ ಇರೋದ್ರಿಂದ ಸರ್ಕಾರಗಳು ಉಳಿತವೋ ಅಳಿತವೋ ಅಂತಕ್ಕಂಥ ನಿರ್ಧಾರ ಹೇಗಾಗುತ್ತೆ ಅದಕ್ಕೆ ನಾನು ಆಗಲೇ ಹೇಳಿದ್ದೀನಿ ಅಮರಾವತಿ ಸ್ಟೋರಿ ಒಂಥರ ಸೌತ್ ಇಂಡಿಯನ್ ಮಸಾಲೆ ಮೂವಿ ತರ ಇದೆ ಇದರಲ್ಲಿ ಡ್ರಾಮಾ ಇದೆ ಹೀರೋ ಇದ್ದಾರೆ ವಿಲನ್ ಇದ್ದಾರೆ ಟ್ವಿಸ್ಟ್ ಇದೆ ಪಾಲಿಟಿಕ್ಸ್ ಇದೆ ಪುನರ್ಜನ್ಮ ಇದೆ ಇದರ ಫುಲ್ ಸ್ಟೋರಿ ಸರಿ ನೋಡೋಣ ನೋಡಿ ಮೊದಲನೇ ಪ್ರಶ್ನೆ ಆಂಧ್ರಕ್ಕೆ ಹೊಸ ರಾಜಧಾನಿ ಯಾಕೆ ಅಂಥೇಳಿ ನೋಡಿ ಎರಡು ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ಆಂಧ್ರ ಬೇರೆ ಆಗಬೇಕು ತೆಲಂಗಾಣ ಬೇರೆ ಆಗಬೇಕು ಅಂತೇಳಿ ದೊಡ್ಡ ಹೋರಾಟಗಳು ನಡೀತು ಆಗಿನ ಯು ಪಿ ಎ ಸರ್ಕಾರ ತೀರ್ಮಾನ ಮಾಡ್ತು ತೆಲಂಗಾಣ ಬೇರೆ ಆಗಬೇಕು ಅಂತೇಳಿ ಎಷ್ಟೋ ಜನ ಆಂಧ್ರದವ್ರಿಗೆ ಇಷ್ಟ ಇರಲಿಲ್ಲ ಆದರೂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಫಿಷಿಯಲ್ಲಾಗಿ ಆಂಧ್ರ ಮತ್ತು ತೆಲಂಗಾಣ ಬೇರೆ ಬೇರೆ ರಾಜ್ಯಗಳಾದವು ಆಗ ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಹೊಸ ಆ್ಯಕ್ಟ್ ಮಾಡಿದ್ರು ನೋಡಿ ಬೇಸಿಕಲಿ ಹೈದರಾಬಾದ್ ಅಂತಕ್ಕಂಥದ್ದು ತೆಲಂಗಾಣಗೆ ಸೇರಿದ್ರು ಕೂಡ ಹತ್ತು ವರ್ಷಗಳ ಕಾಲ ಹೈದರಾಬಾದ್ ತೆಲಂಗಾಣಕ್ಕೂ ಮತ್ತು ಆಂಧ್ರಕ್ಕೂ ಕಾಮನ್ ಕ್ಯಾಪಿಟಲ್ ಆಗಿ ಕಾಮನ್ ರಾಜಧಾನಿಯಾಗಿ ಇರಬೇಕು ಹತ್ತು ವರ್ಷದ ನಂತರ ಆಂಧ್ರ ತಾನು ಹೊಸ ಕ್ಯಾಪಿಟಲ್ ಸಿಟಿನ ಮಾಡಿಕೊಂಡು ಹೈದರಾಬಾದ್ನ ಬಿಟ್ಕೊಡ್ಬೇಕು ನೋಡಿ ಹಾಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಚೀಫ್ ಮಿನಿಸ್ಟರ್ ಆಗಿದ್ದರು ಚಂದ್ರಬಾಬು ನಾಯ್ಡು ಅವರು ಹೈದರಾಬಾದ್ನ ಅಷ್ಟೊಂದು ಉನ್ನತೀಕರಣಕ್ಕೆ ನೇರವಾದ ಕಾರಣ ಚಂದ್ರಬಾಬು ನಾಯ್ಡು ಅಂತಲೇ ಹೇಳ್ಬೋದು ಅವರ ಕಾರಣಕ್ಕೋಸ್ಕರನೇ ಅದು ಹೈಟೆಕ್ ಸಿಟಿ ಆಯಿತು ಐ ಟಿ ಸಿಟಿ ಆಯಿತು ಮಾಡ್ರನ್ ಸಿಟಿ ಆಗಿತ್ತು ಆಗಲೇ ಚಂದ್ರಬಾಬು ನಾಯ್ಡು ಹೇಳಿದರು ನೋ ಪ್ರಾಬ್ಲಮ್ ಒಳ್ಳೆ ಹೊಸ ರಾಜಧಾನಿಯನ್ನು ನಾವು ಆಂಧ್ರಾಗೆ ಕಟ್ತೇವೆ ಅಂತ ಹೇಳಿ ಆಗ ಏನು ಕೃಷ್ಣಾ ನದಿಯ ಏನೊಂದು ದಕ್ಷಿಣ ಭಾಗಕ್ಕೆ ಇನ್ನೂರು ಹದಿನೇಳು ಕಿಲೋಮೀಟರ್ ಏರಿಯಾನ ಐಡೆಂಟಿಫೈ ಮಾಡಿದ್ರು ಇದೇ ಅಮರಾವತಿ ಇಲ್ಲೇ ಮಾಡೋದಕ್ಕೆ ಎರಡು ಮೇನ್ ಕಾರಣ ಇತ್ತು ನೋಡಿ ಒಂದು ಈ ಹೈದರಾಬಾದ್ ಕ್ಯಾಪಿಟಲ್ ಆದಾಗ ಹೈದರಾಬಾದು ಆ ರಾಜ್ಯದ ಒಂದು ಮೂಲಲ್ಲಿತ್ತು ಬೇರೆ ಭಾಗದಿಂದ ಅಲ್ಲಿಗೆ ಬರಬೇಕು ಅಂದರೆ ಸುಮಾರು ಎಂಟುನೂರು ಕಿಲೋಮೀಟರ್ ಬರಬೇಕಿತ್ತು ಆದರೆ ಈ ಅಮರಾವತಿ ರಾಜ್ಯದ ಮಧ್ಯ ಭಾಗದಲ್ಲಿದೆ ಎಲ್ಲ ಕಡೆಯಿಂದ ಅಕ್ಸಸ್ಸು ಈಸಿಯಾಗಿರುತ್ತೆ ಮತ್ತು ನಾವು ಹಿಂದಿಂದ ಬಂದಿದ್ದೀವಿ ಯಾವುದೇ ದೇಶ ಆಗಲಿ ಸಾಮ್ರಾಜ್ಯಗಳಾಗಲಿ ನದಿ ತೀರದಲ್ಲಿದ್ದರೆ ಅಭಿವೃದ್ಧಿ ಮತ್ತು ಸಮೃದ್ಧಿ ಜಾಸ್ತಿ ಅದು ವ್ಯಾಪಾರಕ್ಕಾಗಲಿ ಅಥವಾ ಜನರಿಗಾಗಲಿ ಭಾಳ ಅನುಕೂಲ ಹಾಗಾಗಿ ಕೃಷ್ಣಾ ನದಿಯ ತೀರದಲ್ಲಿ ಅಮರಾವತಿಯ ನಿರ್ಮಾಣ ಮಾಡಬೇಕು ಅಂತೇಳಿ ತೀರ್ಮಾನ ಆಯಿತು ಚಂದ್ರಬಾಬು ನಾಯ್ಡು ಅಂದರೆ ಪ್ಲ್ಯಾನಿಂಗಿಗೆ ಪ್ರೊ ಪ್ರೋಗ್ರೆಸ್ಗೆ ಭಾಳ ಫೇಮಸ್ ಅವರು ಹಾಗಾಗಿ ದೊಡ್ಡದಾಗೇನೆ ಘೋಷಣೆ ಮಾಡಿದ್ರು ಲಂಡನ್ನ ಆರ್ಕಿಟೆಕ್ಟ್ ಕಂಪ್ನಿಗಳನ್ನ ಹೈರ್ ಮಾಡಿದ್ರು ಸಿಂಗಾಪುರ್ನ ಕಂಪ್ನಿಗಳನ್ನ ಹೈರ್ ಮಾಡಿದ್ರು ಇಲ್ಲಿರ್ತಕ್ಕಂಥ ಆರ್ಕಿಟೆಕ್ಟ್ ಕಂಪ್ನಿಗಳು ಇವೆಲ್ಲವನ್ನು ಸೇರಿ ಒಂದು ಕನ್ಸೋರ್ಟಿಯಮ್ ನಿರ್ಮಾಣ ಮಾಡಿದ್ರು ಒಟ್ಟಿಗೆ ಪ್ಲ್ಯಾನ್ ಮಾಡಿದ್ರು ದೊಡ್ಡ ಒಂದು ಬೃಹತ್ತಾದಂತಹ ಪ್ಲ್ಯಾನ್ ಇಡೀ ನಗರವನ್ನ ಮೂರು ಭಾಗಗಳಾಗಿ ವಿಂಗಡಿಸಿದ್ರು ರಾಜ್ಯ ಸರ್ಕಾರದ ರಾಜಧಾನಿ ಆದ್ರಿಂದ ಸರ್ಕಾರದ ಎಲ್ಲ ಕೆಲಸಗಳು ಇಲ್ಲೇ ನಡೆಯಲಿ ಅಂತ ಹೇಳಿ ತೀರ್ಮಾನ ಮಾಡಾಯಿತು ಏನು ಮೂರು ಭಾಗಗಳನ್ನಾಗಿ ವಿಂಗಡಿಸಿದ್ರು ಅದು ಮೊದಲನೇದು ಕೋರ್ ಕ್ಯಾಪಿಟಲ್ ಏರಿಯಾ ಎರಡನೇದು ಕ್ಯಾಪಿಟಲ್ ಸಿಟಿ ಮೂರನೇದು ಕ್ಯಾಪಿಟಲ್ ರೀಜನ್ ಸರ್ಕಾರದ ಎಲ್ಲ ಆಫೀಸ್ಗಳು ಆಂಧ್ರದ ವಿಧಾನಸಭೆ ಹೈಕೋರ್ಟ್ ಮಿನಿಸ್ಟ್ರಿ ಆಫೀಸ್ಗಳು ಪ್ರಮುಖವಾದಂಥ ಎಲ್ಲ ಸರ್ಕಾರಿ ಕಚೇರಿಗಳು ಒಂದೇ ಕಡೆಗೆ ಅಂದರೆ ಕೋಆರ್ಡಿನೇಷನ್ ಒಂದೇ ಕಡೆಗಾಗಲಿ ಅಂತ ಅಂದರೆ ಈಗ ಭಾರತ ಸರ್ಕಾರದ ಎಲ್ಲ ಕೆಲಸಗಳು ಡೆಲ್ಲಿನಲ್ಲೇ ಯಾವ ರೀತಿ ಆಗುತ್ತೆ ಅದೇ ರೀತಿಯಲ್ಲಿ ಜೊತೆಗೆ ಒಂಬತ್ತು ಬೇರೆ ಬೇರೆ ಝೋನ್ಗಳನ್ನ ಮಾಡಿದ್ರು ಮೀಡಿಯಾಗೆ ಒಂದು ಝೋನು ಜುಡಿಷಿಯರಿಗೆ ಒಂದು ಝೋನು ಫೈನಾನ್ಸ್ಗೆ ಒಂದು ಝೋನು ಒಂದೊಂದಕ್ಕೂ ಡೆಡಿಕೇಟೆಡ್ ಝೋನ್ಗಳು ಜೊತೆಗೆ ಹದಿಮೂರು ಜಿಲ್ಲೆಗಳಿದ್ವಲ್ಲ ಇವಕ್ಕೆ ಪ್ರೆಸೆಂಟೇಶನ್ಗೆ ಹದಿಮೂರು ಪ್ಲಾಜಾಗಳು ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಈ ಇಪ್ಪತ್ತೆರಡು ಕಿಲೋಮೀಟರ್ ರಿವರ್ ಫ್ರಂಟೇ ಇತ್ತು ನದಿ ತೀರದ ಜಾಗ ಬ್ಯೂಟಿಫುಲ್ ಏರಿಯಾ ಅದರಿಂದ ನಗರನ ಬ್ಯೂಟಿಫಿಕೇಶನ್ ಮಾಡಿದ್ರು ನೋಡಿ ಇಡೀ ನಗರದಲ್ಲಿ ಫಿಫ್ಟಿ ಪರ್ಸೆಂಟ್ ಜಾಗ ಗಾರ್ಡನ್ಗಳಿಗೆ ವಾಟರ್ ಫ್ರಂಟ್ಗಳಿಗೆ ನೈಸರ್ಗಿಕವಾದ ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಹಸಿರು ಪ್ರಕೃತಿಗೆ ಬಿಟ್ಬಿಟ್ರು ಗಾರ್ಡನ್ ಎಲ್ಲೆಲ್ಲಿ ಬರಬೇಕು ನದಿ ನೀರು ಒಳಗಡೆ ಎಲ್ಲೆಲ್ಲಿ ಹರಿದು ಬರಬೇಕು ಒಂಥರ ಬ್ಯೂಟಿಫುಲ್ ಸಿಟಿ ಪ್ಲಾನಿಂಗ್ ಆಯಿತು ಬಾಹುಬಲಿ ಮೂವಿನಲ್ಲಿ ಮಹಿಷ್ಮತಿ ನಗರ ಆಯಿತಲ್ಲ ಆ ಥರದಲ್ಲಿ ಬಡ್ಜೆಟ್ ಐವತ್ತು ಸಾವಿರ ಕೋಟಿ ಫಿನಿಷಿಂಗ್ ಟಾರ್ಗೆಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಂಪ್ಲೀಟ್ ಆಗಬೇಕು ಹಾಂ ನೋಡಿ ಒಂದು ನಗರ ಮಾಡಬೇಕು ಅಂತೇಳಿದ್ರೆ ಜಾಗ ಬೇಕು ಜಮೀನು ಬೇಕು ಮಾಮೂಲಾಗಿ ನಾವು ಹೋಗೋದಾದರೆ ಹತ್ರ ಹೋಗಬೇಕು ರೈತರಿಗೆ ಅಕ್ವಿಜಿಷನ್ ಮಾಡಬೇಕು ಅವರಿಗೆ ದುಡ್ಡು ಕೊಡಬೇಕು ಅವ್ರಿಗೇನೂ ಸಮಾಧಾನ ಕೋರ್ಟ್ಗೆ ಹೋಗ್ತಾರೆ ಕ್ವಾಟ್ಲೆಗಳು ಪೇಪರ್ ವರ್ಕ್ಸು ಮಿನಿಮಮ್ ಮೂರಿಂದ ನಾಲ್ಕು ವರ್ಷ ಇದಕ್ಕೆ ಅಕ್ವಿಷನ್ಗೆ ಕಳೆದೋಗಿಬಿಡುತ್ತೆ ಇಷ್ಟೆಲ್ಲ ಅದನ್ನು ಸ್ಮೂತಾಗಿ ಜಾಗ ಸಿಗುತ್ತೆ ಅಲ್ವ ಗ್ಯಾರಂಟಿ ಇರೋಲ್ಲ ಅದಕ್ಕೆ ನಾಯ್ಡು ಅವರು ಅಲ್ಲಿನ ರೈತರ ಜೊತೆ ಮಾತಾಡಿದ್ರು ಒಂದು ಎಮೋಷನಲ್ ಭಾಷಣ ಮಾಡಿದ್ರು ಎಲ್ಲ ರೈತರಿಗೂ ಹೇಳಿದ್ರು ನೀವು ಸ್ವೈಚ್ಛೆಯಿಂದ ಈ ನಗರಕ್ಕೆ ನಿಮ್ಮ ಜಾಗಗಳನ್ನು ಬಿಟ್ಕೊಡಿ ಸ್ವೈಚ್ಛೆಯಿಂದ ಅದಕ್ಕೆ ಬದಲಾಗಿ ಸರ್ಕಾರ ರೈತರಿಗೆ ಈ ಒಂದು ಎಕರೆ ವೆಟ್ಲ್ಯಾಂಡು ಅಂದರೆ ನೀರಾವರಿ ಜಾಗ ಕೊಡೋರಿಗೆ ನಗರದಲ್ಲಿ ಸಾವಿರದ ಇನ್ನೂರೈವತ್ತು ಸ್ಕ್ವೇರ್ ಫೂಟ್ ರೆಸಿಡೆನ್ಷಿಯಲ್ ಜಾಗ ಮತ್ತು ನಾನ್ನೂರೈವತ್ತು ಸ್ಕ್ವೇರ್ ಫೂಟ್ ಕಮರ್ಷಿಯಲ್ ಜಾಗ ಮತ್ತು ಡ್ರೈಲ್ಯಾಂಡ್ ಕೊಡ್ತಕ್ಕಂಥ ರೈತರಿಗೆ ಒಂದು ಎಕರೆಗೆ ಸಾವಿರ ಸ್ಕ್ವೇರ್ ಫುಟ್ ರೆಸಿಡೆನ್ಷಿಯಲ್ಲು ಇನ್ನೂರ ಐವತ್ತು ಸ್ಕ್ವೇರ್ ಫುಟ್ ಕಮರ್ಷಿಯಲ್ ಕೊಡಬೇಕು ಅಂತ ಆಯಿತು ಅದು ಇಲ್ಲೊಂದು ಪ್ರಾಬ್ಲಮ್ ಇತ್ತು ನಗರ ಕಂಪ್ಲೀಟ್ ರೆಡಿ ಆಗೋಕೆ ಹತ್ತು ವರ್ಷ ಬೇಕು ಅಲ್ಲಿವರೆಗೂ ರೈತರು ಏನು ಮಾಡಬೇಕು ಅದಕ್ಕೆ ಏನು ಮಾಡಿದ್ರು ಈ ಹತ್ತು ವರ್ಷ ತನಕ ಒಂದು ಎಕರೆಗೆ ಒಬ್ಬ ರೈತನಿಗೆ ಐವತ್ತು ಸಾವಿರ ರೂಪಾಯಿ ವೆಟ್ ಲ್ಯಾಂಡ್ಗೆ ಮತ್ತು ಮೂವತ್ತು ಸಾವಿರ ರೂಪಾಯಿ ಲ್ಯಾಂಡ್ಗೆ ಸರ್ಕಾರದಿಂದ ಫಿಕ್ಸ್ ಮಾಡಿದ್ರು ಪ್ರತಿ ವರ್ಷ ಮತ್ತು ನಗರ ಆದಮೇಲೆ ಕಮರ್ಷಿಯಲ್ ಜಾಗವೂ ಸಿಗೋದು ರೆಸಿಡೆನ್ಷಿಯಲ್ ಜಾಗನೂ ಸಿಗೋದು ನೋಡಿ ಅದ್ರ ಎಫೆಕ್ಟ್ ಹೇಳಿದ್ರೆ ಇಪ್ಪತ್ತೊಂಬತ್ತು ಹಳ್ಳಿಗಳಿಂದ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಜನ ರೈತರು ಮೂವತ್ತ್ಮೂರು ಸಾವಿರ ಎಕರೆಯನ್ನು ಕೊಟ್ಟರು ಕೇವಲ ನೂರು ದಿನದಲ್ಲಿ ಕೆಲಸ ಆಯಿತು ನೋಡಿ ಸರಿ ಜಾಗ ಏನೋ ಬಂತು ಹಣ ಎಲ್ಲಿಂದ ಬರಬೇಕು ಆಗ ಸರ್ಕಾರ ಒಂದು ನೋಡಲ್ ಏಜೆನ್ಸಿನ ಮಾಡಿತು ಈ ನೋಡಲ್ ಏಜೆನ್ಸಿ ಕೆಲಸ ಎಲ್ಲೆಲ್ಲಿಂದ ಹಣ ತಗೊಂಡ್ಬಂದು ಈ ಪ್ರಾಜೆಕ್ಟ್ ತಗಬೇಕು ಅಂತ ಹೇಳಿ ಎಲ್ಲ ಕಡೆ ನೋಡಲ್ ಏಜೆನ್ಸಿ ಮಾಡ್ತಾರೆ ಇವನ್ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾಡಿದಾಗಲೂ ಕೂಡ ಅಲ್ಲಿಗೊಂದು ನೋಡಲ್ ಏಜೆನ್ಸಿಯನ್ನು ಮಾಡಿದ್ವಿ ನೋಡಲ್ ಏಜೆನ್ಸಿಯ ಹೆಸರು ಆಂಧ್ರಪ್ರದೇಶ ಕ್ಯಾಪಿಟಲ್ ರೀಜನ್ ಡೆವಲಪ್ಮೆಂಟ್ ಅಥಾರಿಟಿ ಇದರ ಕೆಲಸ ಹತ್ತು ವರ್ಷದಲ್ಲಿ ಅಷ್ಟು ಹಣ ಹೊಂದಿಸಿ ಸಿಟಿಯನ್ನು ರೆಡಿ ಮಾಡೋದು ಮೊದಲಿಗೆ ಏನು ಮಾಡ್ತಿದ್ದು ಏಜೆನ್ಸಿ ಅಂತ ಹೇಳಿದ್ರೆ ಹತ್ತು ವರ್ಷದ ಬಾಂಡ್ಗಳನ್ನ ರಿಲೀಸ್ ಮಾಡ್ತು ಮೂರು ಸಾವಿರದ ಎಂಟುನೂರ ನಲವತ್ತು ಕೋಟಿಯ ಬಾಂಡ್ಗಳನ್ನ ರಿಲೀಸ್ ಮಾಡ್ತು ಇನ್ವೆಸ್ಟರ್ಗಳು ಹುಚ್ಚೆದ್ದು ಕೊಂಡುಕೊಂಡ್ರು ಅದಾಗ್ತಾ ಮೂರು ಸಾವಿರದ ಎಂಟುನೂರು ಕೋಟಿ ಸಾಲ ಫಸ್ಟ್ಗೆ ನೆನೆ ಈ ಬಾಂಡ್ ರಿಲೀಸ್ ಮಾಡಿದಾಗ ಎಕ್ಸೈಟ್ಮೆಂಟ್ ಹೇಗಿತ್ತು ಅಂತ ಹೇಳಿದ್ರೆ ಅರ್ಧ ಗಂಟೆಗೆ ಅಷ್ಟು ಸಬ್ಸ್ಕ್ರೈಬ್ ಆಗೋಯಿತು ಇನ್ವೆಸ್ಟರ್ಗಳಿಂದ ಮತ್ತೆ ವರ್ಲ್ಡ್ ಬ್ಯಾಂಕಿಂದ ಮುನ್ನೂರು ಮಿಲಿಯನ್ ಡಾಲರ್ ಸಾಲವನ್ನು ಇತ್ತು ಏಷ್ಯನ್ ಇನ್ಫ್ರಾಸ್ಟ್ರಕ್ಚರ್ ಇನ್ವೆಸ್ಟ್ಮೆಂಟ್ ಬ್ಯಾಂಕಿಂದ ಇನ್ನೂರು ಮಿಲಿಯನ್ ಡಾಲರ್ ಸಾಲ ಜೊತೆಗೆ ಬೇರೆ ಬೇರೆ ಫರ್ಮ್ಗಳು ಮತ್ತು ಕಂಪ್ನಿಗಳು ಮುಂದೆ ಬಂತು ಸಿಂಗಾಪುರ್ನ ಕಂಪ್ನಿ ಮುಂದೆ ಬಂತು ಸೆಂಟ್ರಲ್ ಗೌರ್ಮೆಂಟ್ ಫಂಡ್ ಆಯಿತು ಸ್ಟೇಟ್ ಗೌರ್ಮೆಂಟ್ ಫಂಡಿಂಗ್ ಆಯಿತು ಪಿ ಎಸ್ ಯುಗಳ ಫಂಡಿಂಗ್ ಆಯಿತು ಮತ್ತು ಆರ್ ಬಿ ಐ ಇವೆಲ್ಲವೂ ಸೇರಿ ಲ್ಯಾಂಡ್ಗಳನ್ನ ಪರ್ಚೇಸ್ ಮಾಡಿದ್ರು ಸುಮಾರು ನೂರ ಮೂವತ್ತೆರಡು ಕಂಪ್ನಿಗಳು ಮುಂದೆ ಅವರು ಆಫೀಸ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಎಸ್ಟಾಬ್ಲಿಷ್ಮೆಂಟ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಅದರಿಂದ ಹಣ ಬಂತು ಪ್ಲಸ್ ಇನ್ವೆಸ್ಟರ್ಸ್ಗೂ ಯೂಜ್ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಜೊತೆಗೆ ಪ್ರೈವೇಟ್ ಪ್ಲೇಯರ್ಸು ನಾವು ಸ್ಕೂಲ್ ಮಾಡ್ತೀವಿ ಅಂತ ಬರೋರು ಹಾಸ್ಪಿಟ್ಲ್ ಮಾಡ್ತೀವಿ ಅಂತ ಬರೋರು ಕಂಪ್ನಿಗಳ್ನ ಮಾಡ್ತೀವಿ ಅಂತ ಬರೋರು ಅವರು ಕೂಡ ಜಾಗಗಳಿಗೆ ಇನ್ವೆಸ್ಟ್ ಮಾಡಿದ್ರು ಕೆಲಸ ಶುರುವಾಯಿತು ಅಕ್ಟೋಬರ್ ಎರಡು ಸಾವಿರದ ಹದಿನೈದರಲ್ಲಿ ಪ್ರಧಾನಮಂತ್ರಿ ಮೋದಿಯವರು ಬಂದು ಶಿಲಾನ್ಯಾಸ ಕೂಡ ನೆರವೇರಿಸಿದ್ರು ನೋಡಿ ಕೆಲಸ ಶುರುವಾಗಿದ್ದಷ್ಟೇ ಅಲ್ಲ ಚಂದ್ರಬಾಬು ನಾಯ್ಡು ಯಾವ ಥರ ಜಿದ್ದಿ ಅಂತ ಹೇಳಿದರೆ ಅಲ್ಲಿ ಒಂದು ಟೆಂಪರರಿ ವಿಧಾನಸೌಧನ ಶುರು ಮಾಡಿದ್ರು ಟೆಂಪ್ರರಿ ಹೈಕೋರ್ಟ್ ಶುರುವಾಯಿತು ಪರ್ಮನೆಂಟ್ ಬಿಲ್ಡಿಂಗ್ಗಳ ಕೆಲಸ ಶುರುವಾಯಿತು ಗೋ ಏನು ಕ್ವಾರ್ಟರ್ಸ್ಗಳು ನಿರ್ಮಾಣ ಆಗೋದಕ್ಕೆ ಜಡ್ಜ್ಗಳ ಕ್ವಾರ್ಟರ್ಸ್ಗಳು ಗೌರ್ಮೆಂಟ್ ಅಫಿಷಿಯಲ್ಸ್ಗಳ ಕ್ವಾರ್ಟರ್ಸ್ಗಳು ನಿರ್ಮಾಣ ಶುರುವಾಯಿತು ರೋಡ್ಗಳು ಮಾಡಲಿಕ್ಕೆ ಶುರು ಮಾಡಿದ್ರು ಸುಮಾರು ಹತ್ತು ಸಾವಿರ ಕೋಟಿ ಆಗಲೇ ಖರ್ಚಾಯಿತು ಎರಡು ಸಾವಿರದ ಹತ್ತೊಂಬತ್ತರಷ್ಟೊತ್ತಿಗೆ ಒಂದಾಗಲೇ ನಗರದ ವಾತಾವರಣ ನಿರ್ಮಾಣ ಆಗಿತ್ತು ನಗರ ಕಾಣೋಕ್ಕೆ ಶುರುವಾಗಿತ್ತು ಇಲ್ಲಿ ಬಿತ್ತು ಒಂದು ದೊಡ್ಡ ಟ್ವಿಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭಾ ಚುನಾವಣೆಯಲ್ಲಿ ನಾಯ್ಡು ಅವರು ಸೋತರು ಜಗನ್ ರೆಡ್ಡಿ ಸಿಎಂ ಆದ್ರು ಸಿಎಂ ಆಗ್ತಿದಂಗೆ ಘೋಷಣೆ ಮಾಡಿದ್ರು ಅಮರಾವತಿನ ರಾಜಧಾನಿ ಮಾಡಲ್ಲ ಅಂತ ಹೇಳಿ ಡಿಸೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಘೋಷಣೆ ಮಾಡಿದ್ರು ಜಗನ್ ರೆಡ್ಡಿ ಅವರು ಮೂರು ಕ್ಯಾಪಿಟಲ್ನ ಮಾಡ್ತೀವಿ ನಾವು ಆಂದ್ರಾಗೆ ಅಂತ ಹೇಳಿ ಒಂದು ಎಕ್ಸಿಕ್ಯೂಟಿವ್ ಕ್ಯಾಪಿಟಲ್ ವಿಶಾಖಪಟ್ಟಣಂ ಜುಡಿಷಿಯಲ್ ಕ್ಯಾಪಿಟಲ್ ಕರ್ನೂಲ್ ಲೆಜಿಸ್ಲೇಟಿವ್ ಕ್ಯಾಪಿಟಲ್ ಅಮರಾವತಿ ಅಂತ ಅದರತ್ತ ಅಮರಾವತಿಗೆ ಇದ್ದಂತಹ ಇಂಪಾರ್ಟೆನ್ಸ್ ಹೋಯಿತು ಅದಕ್ಕೆ ಅವ್ರಿಗೆ ಲಾಜಿಕ್ ಬೇರೆ ಕೊಟ್ಟರು ದೊಡ್ಡ ದೊಡ್ಡ ದೇಶಗಳಲ್ಲಿ ಮೂರು ಮೂರು ಕ್ಯಾಪಿಟಲ್ಗಳಿದ್ದಾವೆ ಅಂತೇಳಿ ಸೌತ್ ಆಫ್ರಿಕಾದ ಮೂರು ಕ್ಯಾಪಿಟಲ್ಗಳದ್ದು ಉದಾಹರಣೆ ಕೊಟ್ಟರು ಆದರೆ ಮೂಲ ವಿಷಯ ಇದ್ದಿದ್ದೇನಂತೇಳಿದ್ರೆ ಅಮರಾವತಿ ಕ್ಯಾಪಿಟಲ್ ಆಗೋದು ಅವ್ರಿಗೆ ಇಷ್ಟ ಇರಲಿಲ್ಲ ಕಾರಣ ಅಮರಾವತಿಯಿಂದ ನಾಯ್ಡು ಅವರಿಗೆ ಹೆಸರು ಬರುತ್ತೆ ಇದು ಬೇಕಾಗಿರಲಿಲ್ಲ ಜಗನ್ಗೆ ಅಲ್ಲಿಂದ ಅಮರಾವತಿಯ ಪತನ ಆರಂಭ ಆಯಿತು ಬಂಧುಗಳೇ ನೀವು ಒಂದು ಸ್ವಲ್ಪ ಯೋಚನೆ ಮಾಡಬೇಕು ಈ ರೀತಿ ಸೇಡಿನ ರಾಜಕಾರಣ ಮಾಡೋದು ಒಳ್ಳೆಯದಾ ಇದರಿಂದ ಹಾಳಾಗೋಗ್ತಕ್ಕಂಥದ್ದು ಯಾರ ದುಡ್ಡು ಟ್ಯಾಕ್ಸ್ ಪೇಯರ್ಸ್ ಮನಿ ಎಷ್ಟೋ ಜೀವನಗಳು ಹಾಳಾಗೋಗುತ್ತೆ ಇದನ್ನು ಸರಿನಾ ತಪ್ಪ ಅಂತೇಳಿ ಕಾಮೆಂಟ್ ಮಾಡಿ ಸ್ವರ್ಗದ ತರ ನಿರ್ಮಾಣ ಆಗ್ತಿದ್ದಂತಹ ಅಮರಾವತಿಯ ಎಲ್ಲ ಡೆವಲಪ್ಮೆಂಟ್ಗೂ ಬ್ರೇಕ್ ಬಿತ್ತು ಘೋಸ್ಟ್ ಟೌನ್ ಆಗೋಯ್ತು ದೆವ್ವಗಳ ನಗರಗಳಾಗೋಯ್ತು ಎಲ್ಲೋ ರಸ್ತೆ ನಿರ್ಮಾಣ ಆಗ್ತಿತ್ತು ಅದಲ್ಲೇ ನಿಂತು ಹೋಯ್ತು ಎಲ್ಲೆಲ್ಲೋ ಪೈಪ್ಗಳಿಗೆ ಬಿದ್ದಿದ್ದವು ಅದಲ್ಲೇ ಬಿದ್ದೋದ್ವು ಗಾರ್ಡನ್ಗಳು ನಿರ್ಮಾಣ ಆಗ್ತಾ ಇದ್ವು ಅಲ್ಲೆಲ್ಲ ನೀರು ತುಂಬ್ಕೊಂತು ಬಿಕೋ ಅಂತಿರೋ ಕಟ್ಟಡಗಳಲ್ಲಿ ಜನ ಹೋಗಿ ಆಡೋರು ಕುಡ್ಕೊಂಡು ಕೂತ್ಕೊಳ್ಳೋರು ಹೇಳೋರಿಲ್ಲ ಕೇಳೋರಿಲ್ಲ ಆಯಿತು ಕೋಟ್ಯಾಂತ್ ರೂಪಾಯಿ ಮೆಟೀರಿಯು ರೋಡಲ್ಲಿ ಬಿದ್ದು ಅನಾಥವಾಗೋಯಿತು ಗೆ ಹಣ ಸಿಗಲಿಲ್ಲ ಮೆಟೀರಿಯಲ್ಗಳೆಲ್ಲ ವೇಸ್ಟ್ ಆಯಿತು ಇನ್ವೆಸ್ಟರ್ಸ್ ದುಡ್ಡು ಮುಳುಗೋಯ್ತು ಅದಿರಲಿ ಪಾಪ ರೈತರು ಜಾಗ ಕೊಟ್ಟಿದ್ರಲ್ಲ ಜಮೀನುಗಳನ್ನ ಕೊಟ್ಟಿದ್ರಲ್ಲ ಅವರು ಕೊಡೋ ದುಡ್ಡು ನಿಂತೋಯ್ತು ಇಂಟ್ರಷ ಆದಮೇಲೆ ವರ್ಷ ಕೊಟ್ಟಿರತಕ್ಕಂಥ ಹಣವೂ ನಿಂತೋಯಿತು ಇನ್ನು ನಗರವೇ ಆಗಿಲ್ಲ ಅಂತ ಹೇಳಿದ್ಮೇಲೆ ಕಮರ್ಷಿಯಲ್ಲು ಇದು ಇಟ್ಕೊಂಡು ಯಾವ ಫ್ಯೂಚರ್ ಇದೆ ಅವರಿಗೆ ರೈತರುಗಳು ಪ್ರತಿಭಟನೆ ಶುರು ಮಾಡಿದ್ರು ನಿರಂತರವಾಗಿ ಪ್ರತಿಭಟನೆ ಮಾಡ್ಕೊಂಡು ಹೋದರು ಕೋರ್ಟಿಗೆ ಹೋದ್ರು ಹೈಕೋರ್ಟ್ ಕೂಡ ರೈತರ ಪರವಾಗಿನೇ ತೀರ್ಪು ಕೊಡ್ತು ಒಂದು ಸರಿ ಒಂದು ಸರ್ಕಾರ ಅಗ್ರಿಮೆಂಟ್ ಮೇಲೆ ಅದರಿಂದ ಹಿಂದೆ ಬರೋ ಆಗಿಲ್ಲ ಅವ್ರಿಗೆ ಏನೇನು ಕೊಡಬೇಕು ಅದನ್ನು ಕೊಡಲೇಬೇಕು ಅಂತ ಸರ್ಕಾರ ಕೇಳ್ತು ಹೈಕೋರ್ಟು ಆದರೂ ಜಗನ್ ಕೇಳಲಿಲ್ಲ ಸುಪ್ರೀಂ ಕೋರ್ಟ್ಗೆ ಹೋದರು ರೈತರ ಬಾಳು ಮೂರಾ ಬಟ್ಟೆ ಆಯಿತು ಒಂದು ಕಡೆ ಕಾಂಟ್ರಾಕ್ಟ್ರು ಬಾಳು ಮೂಳಿತ್ತು ಇನ್ನೊಂದು ಕಡೆ ಇನ್ವೆಸ್ಟರ್ಸ್ಗೂ ಕೈ ಸುಡ್ತು ರೈತರ ಬಾಳು ಮುಗೀತು ಈಗ ಮತ್ತೊಂದು ಟ್ವೀಸ್ ಮೊನ್ನೆ ನಡೆದ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ಮತ್ತೆ ಚಂದ್ರಬಾಬು ನಾಯ್ಡು ಸಿ ಎಮ್ ಐಗೆ ಆಯ್ಕೆಯಾದರು ಅಮರಾವತಿಗೆ ಪುನರ್ಜನ್ಮ ಆಯಿತು ಚಂದ್ರಬಾಬು ನಾಯ್ಡು ಅವರು ಮೊದಲನೇ ದಿನವೇ ಘೋಷಣೆ ಮಾಡಿದ್ರು ಅಮರಾವತಿ ಕ್ಯಾಪಿಟಲ್ ಆಗಿತ್ತು ಮುಂದೇನೂ ಆಗಿರುತ್ತೆ ಅವಾಗ ಅವ್ರು ಹೇಳಿದ್ರು ಆವಾಗ ನಾನು ಐದು ವರ್ಷ ಅಂತೇಳಿ ಪ್ಲ್ಯಾನ್ ಮಾಡಿಬಿಟ್ಟು ತಪ್ಪು ಮಾಡಿದೆ ಈಗ ಎರಡೂವರೆ ವರ್ಷದಲ್ಲಿ ಇಡೀ ನಗರವನ್ನು ಕಟ್ತೇನೆ ನೋಡಿ ಅವ್ರ ಇಚ್ಛಾಶಕ್ತಿ ಹೇಗಿತ್ತು ಅಂತೇಳಿದ್ರೆ ಅವ್ರ ಚೀಫ್ ಮಿನಿಸ್ಟ್ರಾಗಿ ಶಬ್ದ ಮಾಡೋದಕ್ಕೂ ಇದೇ ಅಮರಾವತಿನಲ್ಲಿ ಒಂದು ಟೆಂಪ್ರರಿ ಸ್ಟ್ರಕ್ಚರ್ ನಿರ್ಮಾಣ ಮಾಡಿ ಅಲ್ಲೇ ಓದಿ ತಗೊಂಡ್ರು ಕೆಲಸ ಶುರುವಾಯಿತು ಕಸ ಕಡ್ಡಿ ಎಲ್ಲ ಕ್ಲೀನ್ ಮಾಡಿದ್ರು ನೀರಿನ ಪೈಪ್ ಲೈನ್ಗಳೆಲ್ಲ ರೆಡಿ ಮಾಡಿದ್ರು ರೋಡ್ ವರ್ಕ್ಗಳು ಶುರುವಾಯಿತು ಒಬ್ಬ ಸರ್ವೆಯರ್ನ ಅಪಾಯಿಂಟ್ ಮಾಡಿದ್ರು ಏನೇನು ಕೆಲಸ ಆಗಬೇಕಿತ್ತು ಏನೇನು ಇದೆ ಎಲ್ಲೆಲ್ಲಿ ಡ್ಯಾಮೇಜ್ಗಳಾಗಿದೆ ಅವನ್ನೆಲ್ಲ ಸರಿಪಡಿಸೋದಾಗೆ ಇದೆಲ್ಲದಕ್ಕೂ ಸರ್ವೇಯರ್ ಅಪಾಯಿಂಟ್ ಆಯಿತು ಯಾವ ರೈತರುಗಳು ಐದು ವರ್ಷದಿಂದ ಪ್ರತಿಭಟನೆ ಮಾಡ್ತಿದ್ರಲ್ಲ ಅವರು ಶಪಥದ ನಂತರ ಅವರು ಕೂಡ ಅವರ ಮುಷ್ಕರನ್ನು ಹಿಂತೆಗೆದುಕೊಂಡ್ರು ಸರ್ಕಾರನೂ ಕೂಡ ಸುಪ್ರೀಂ ಕೋರ್ಟಲ್ಲಿ ಏನು ಕೇಸ್ ಇತ್ತು ಅದನ್ನು ವಾಪಸ್ ತಗೊಂತು ಈಗಿರ್ತಕ್ಕಂತಹ ದೊಡ್ಡ ಪ್ರಾಬ್ಲಮ್ ದುಡ್ಡೆಲ್ಲಿಂದ ತರೋದು ಮುಂಚೆ ಹಾಕಿದ್ದಕ್ಕೆ ಅರ್ಧಕ್ಕೆ ಹಣ ವೇಸ್ಟ್ ಆಗೋಗಿದೆ ಕಳೆದ ಐದು ವರ್ಷದಲ್ಲಿ ಸಿಮೆಂಟು ಕಬ್ಬಣ ಎಲ್ಲ ಮೆಟೀರಿಯಲ್ಗಳ ರೇಟು ಜಾಸ್ತಿ ಆಗೋಗಿದೆ ಆಗ ಐವತ್ತು ಸಾವಿರ ಕೋಟಿಲಿ ಮುಗಿಬೇಕಾಗಿದ್ದು ಇವತ್ತು ಒಂದು ಲಕ್ಷ ಕೋಟಿ ಎಸ್ಟಿಮೇಷನ್ ಆಗಿದೆ ಎಲ್ಲಿಂದ ತರೋದು ದುಡ್ಡನ್ನು ಜೊತೆಗೆ ಆವಾಗೇನು ಬಾಂಡ್ ಮಾಡಿ ಮೂರು ಸಾವಿರದ ಎಂಟುನೂರು ಕೋಟಿ ಸಾಲ ಮಾಡಿದ್ರಲ್ಲ ಅದು ಹತ್ತು ವರ್ಷ ಪೀರಿಡಿ ಮಾಡಿದ್ದು ಈಗ ಹತ್ತು ವರ್ಷ ಮುಗಿತಾ ಬಂತು ಈಗ ಅದನ್ನು ತೀರಿಸಬೇಕು ಜೊತೆಗೆ ಆಂಧ್ರ ಪ್ರದೇಶದ ರೆವಿನ್ಯೂ ಗಬ್ಬೆದ್ದೋಗಿದೆ ದಿವಾಳಿ ಸ್ಟೇಜ್ ಕೊಟ್ಟಾಗಿದೆ ಏನು ಐದು ವರ್ಷ ಆಡಳಿತ ಮಾಡಿದ್ರು ಜಗನ್ ಬಿಟ್ಟಿ ಬಾಗಿಗಳಿಗೆ ಗ್ಯಾರಂಟಿಗಳಿಗೆ ಅಂತ ಹೇಳಿ ಸಿಕ್ಕ ಸಿಕ್ಕದಾಗಿ ಹಂಚಿ ಕಳೆದ ಐದು ವರ್ಷದಲ್ಲಿ ನಾಲ್ಕು ಲಕ್ಷದ ಐವತ್ತಾರು ಸಾವಿರ ಕೋಟಿಯನ್ನ ಹೀಗೆ ಹಂಚಿದ್ದಾರೆ ಖಜಾನೆ ಸಂಪೂರ್ಣ ಖಾಲಿಯಾಗಿದೆ ಜೊತೆಗೆ ನಾಯ್ಡು ಈ ಸರಿ ಬರಬೇಕಾದ್ರೆ ಚುನಾವಣೆಯಲ್ಲಿ ಹೊಸ ಆರು ಗ್ಯಾರಂಟಿನ ಪ್ರಾಮಿಸ್ ಮಾಡಿದರು ಈಗ ಅದನ್ನು ಕೊಡಬೇಕು ಅದಕ್ಕೆ ಕಡಿಷನಲ್ಲಾಗಿ ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ ಕೋಟಿ ಬೇಕು ಹಳೇ ನಿಲ್ಸಂಗಿಲ್ಲ ಹಳೇದು ಕೊಡಬೇಕು ಪ್ಲಸ್ ಜೊತೆಲಿ ಹೀಗೆ ಹೇಳಿರ್ತಕ್ಕಂಥದ್ದು ಇದನ್ನು ಕೊಡಬೇಕು ಅದಕ್ಕೆ ಈಗ ಮತ್ತೆ ವಾಪಸ್ ವರ್ಲ್ಡ್ ಬ್ಯಾಂಕ್ ಹೋಗಿದ್ದಾರೆ ಮತ್ತಷ್ಟು ಸಾಲ ಕೊಡಿ ಅಂತ ಹೇಳಿ ಏಷ್ಯನ್ ಬ್ಯಾಂಕ್ನ ಕೇಳಿದ್ದಾರೆ ಇನ್ವೆಸ್ಟರ್ಗಳನ್ನ ಕನ್ವಿನ್ಸ್ ಮಾಡ್ತಾ ಇದ್ದಾರೆ ಮುಂದೆ ನಿಮ್ಗೆ ಯಾವುದೇ ತೊಂದರೆ ಆಗೋಲ್ಲ ಬಂದು ಇನ್ವೆಸ್ಟ್ ಮಾಡಿ ಹೇಳಿ ಇದರಿಂದ ಎಲ್ರಿಗೂ ನಂಬಿಕೆ ಕೂಡ ಬರ್ತಾ ಇದೆ ನೋಡಿ ಜೂನ್ ನಾಲ್ಕನೇ ತಾರೀಕು ಇವತ್ತು ಇವರೇನು ಓದ್ ತೊಗೊಂಡ್ರು ಅವತ್ತಲ್ಲಿನ ಜಾಗ ಹದಿಮೂರು ಸಾವಿರ ರೂಪಾಯಿಗೆ ನಡೀತಿದ್ದಿದ್ದು ಕೇವಲ ಏಳು ದಿವಸದಲ್ಲಿ ನಲವತ್ತು ಸಾವಿರ ಆಗಿದೆ ಜೊತೆಗೆ ಈಗೇನಾಗಲೇ ಅಕ್ವಿಷನ್ ಮಾಡ್ಕೊಂಡಿದ್ರಲ್ಲ ಇದರ ಲ್ಯಾಂಡ್ ವ್ಯಾಲ್ಯೂನೇ ಎರಡು ಲಕ್ಷ ಕೋಟಿ ಇದೆ ಅದರ ಬೆನಿಫಿಟ್ ಸಿಗುತ್ತೆ ಸರ್ಕಾರಕ್ಕೆ ಜೊತೆಗೆ ಮೋದಿಯವರ ಎನ್ ಡಿ ಎ ಸರ್ಕಾರ ಇರೋದು ಮೋದಿಯವ್ರನ್ನೂ ಒತ್ತಾಯ ಮಾಡಿದ್ದಾರೆ ಒಂದು ವಿಶೇಷ ಪ್ಯಾಕೇಜ್ ಕೊಡಿ ಅಂಥೇಳಿ ಮೊನ್ನೆ ಬಜೆಟಲ್ಲೂ ಕೂಡ ಮೋದಿಯವರು ಹದಿನೈದು ಸಾವಿರ ಕೋಟಿ ಅಮರಾವತಿಗೆ ವಿಶೇಷ ಪ್ಯಾಕೇಜ್ ಕೊಟ್ಟಿದ್ದಾರೆ ಕೇಂದ್ರ ಸರ್ಕಾರನೂ ಜೊತೆಗೆ ನಿಂತಿದೆ ಒಟ್ಟಿನಲ್ಲಿ ಮತ್ತೊಮ್ಮೆ ಅಮರಾವತಿ ನಗರದ ಕೆಲಸಗಳು ಶುರುವಾಗಿದ್ದಾವೆ ಮುಂದೆ ಏನಾಗುತ್ತೆ ಅನ್ನೋದು ಇನ್ನೂ ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ ನಮಸ್ಕಾರ